ಇಲ್ಲಿ ನೋಡಿ, ಇದು ಚಿಕ್ಕಬಳ್ಳಾಪುರದ ಬೆಂಗಳೂರು ಬಳ್ಳಾರಿ ರಾಷ್ಟ್ರೀಯ ಹೆದ್ದಾರಿಯ ಚಿತ್ರಣ. ಕಾರು ರಸ್ತೆಯಲ್ಲೇ ನಿಂತಿದೆ. ಆದರೆ ಬಿಬಿ ರಸ್ತೆಯ ಎರಡೂ ಬದಿ ವಾಹನ ನಿಲುಗಡೆ ಮಾಡೋದು ಸಾಮಾನ್ಯವಾಗಿದೆ. ಆ ಜಾಗ ಪೂರ್ಣಗೊಂಡ ನಂತರ ರಸ್ತೆಯಲ್ಲಿ ನಿಲ್ಲಿಸುವುದು ಸಾಮಾನ್ಯವಾಗಿದೆ. ಹಾಗೆ ರಸ್ತೆಯಲ್ಲಿ ವಾಹನಗಳನ್ನು ನಿಲ್ಲಿಸಬಾರದು ಎಂದು ಹೇಳುವವರೇ ಇಲ್ಲವಾಗಿದ್ದಾರೆ. ಹಾಗಾಗಿ ವಾಹನ ನಿಲುಗಡೆಗೆ ಚಿಕ್ಕಬಳ್ಳಾಪುರ ನಗರದಲ್ಲಿ ಲಂಗು ಲಗಾಮು ಇಲ್ಲವಾಗಿದೆ. ಬಿಬಿ ರಸ್ತೆಯಲ್ಲಿ ಅತಿಯಾದ ವಾಹನ ಸಂಚಾರ ಇದ್ದು, ಪಾದಚಾರಿ ಮಾರ್ಗವನ್ನ ಅಂಗಡಿಗಳವರು ಒತ್ತುವರಿ ಮಾಡಿಕೊಂಡರೆ ರಸ್ತೆಯನ್ನು ವಾಹನ ನಿಲುಗಡೆಗೆ ಬಳಸಲಾಗುತ್ತಿದೆ. ಫುಟ್ಪಾತ್ ಪೂರ್ತಿ ಅಂಗಡಿಗಳವರು ಒತ್ತುವರಿ ಮಾಡಿಕೊಂಡಿದ್ದು, ರಸ್ತೆಯ ಎರಡೂ ಬದಿ ವಾಹನ ನಿಲುಗಡೆ ಪ್ರದೇಶವಾಗಿ ಬದಲಿಸಲಾಗಿದೆ. ಉಳಿದ ಕಿರಿದಾದ ರಸ್ತೆಯನ್ನು ಹಿಬ್ಬಾಗ ಮಾಡಿ ಡಿವೈಡರ್ ಹಾಕಲಾಗಿದ್ದು, ಕಿರಿದಾದ ಎರಡೂ ಬದಿಯ ರಸ್ತೆಗಳಲ್ಲಿಯೇ ವಾಹನಗಳನ್ನು ನಿಲ್ಲಿಸಲಾಗುತ್ತಿದೆ. ಹಗಲೆಲ್ಲ ವಾಹನಗಳನ್ನು ನಿಲ್ಲಿಸಿದರೆ ಸಂಜೆಯಾಗುತ್ತಿದ್ದಂತೆ ವಿವಿಧ ಫಾಸ್ಟ್ ಫುಡ್ ವಾಹನಗಳು ಆವರಿಸಿಕೊಳ್ಳುತ್ತಿವೆ. ಇದರಿಂದ ರಸ್ತೆಯೂ ಇಲ್ಲದೆ, ಫುಟ್ಪಾತು ಇಲ್ಲದೆ ಪಾದಚಾರಿಗಳು ಎಲ್ಲಿ ನಡೆಯಬೇಕು ಎಂಬುದು ಗೊತ್ತಾಗದೆ ರಸ್ತೆಯಲ್ಲಿ ನಡೆಯುತ್ತಿದ್ದು ಅಪಘಾತಗಳಿಗೆ ಎಡೆ ಮಾಡುತ್ತಿದೆ.
ಚಿಕ್ಕಬಳ್ಳಾಪುರ ನಗರವಾಸಿ. ಇವತ್ತು ಈ ಚಿಕ್ಕಬಳ್ಳಾಪುರದ ಪ್ರಮುಖವಾಗಿ ಸಮಸ್ಯೆ ಏನು ಅಂತಂದರೆ ಪಾರ್ಕಿಂಗು. ಮುಖ್ಯ ರಸ್ತೆಯಲ್ಲಾಗ್ಬೋದು, ನಗರದ ಪ್ರಮುಖ ರಸ್ತೆಗಳಲ್ಲಾಗಿರ್ಬೋದು, ಪಾರ್ಕಿಂಗ್ ವ್ಯವಸ್ಥೆನೇ ಇಲ್ಲ. ನಂಬರ್ ಒನ್, ಅದರಲ್ಲಿ ಏನಾಗಿದೆ, ಪಾರ್ಕಿಂಗ್ ಇದೆ, ಅದ್ರ ಪಕ್ಕದಲ್ಲಿ ಮೂರು ಲೈನ್ ಮತ್ತೆ ಪಾರ್ಕಿಂಗ್ ಮಾಡ್ತಾರೆ. ಆಮೇಲೆ ಬಿ ಬಿ ರಸ್ತೆಯಲ್ಲಿ ನೀವು ನೋಡಿರ್ಬೋದು, ಪೋಸ್ಟ್ ಆಫೀಸ್ ಮುಂಭಾಗ, ಕೆನರಾ ಬ್ಯಾಂಕ್ ಮುಂಭಾಗ, ಕೆ ಬಿ ಆಫೀಸ್ ಮುಂಭಾಗ ಫುಟ್ಪಾತ್ ಅನ್ನೋದೇನಿದೆ, ಸಾರ್ವಜನಿಕರು ಓಡಾಡೋ ನಡ್ಕೊಂಡು ಓಡಾಡತಕ್ಕಂಥ ಸ್ಥಳನ ಸಂಪೂರ್ಣವಾಗಿ ಒತ್ತುವರಿ ಮಾಡಿಕೊಂಡು ಅವರವರು ಅವರವ್ರ ಜೀವನ ಉಪಯೋಗಕ್ಕೆ ತಿಂಡಿ ತಿನಿಸುಗಳು ಮಾರಾಟ ಮಾಡಿಕೊಂಡು ಇದ್ದಾರೆ. ಇದು ಭಾಳ ಮುಖ್ಯವಾದಂಥ ಎಲ್ಲರಿಗೂ ಎದ್ದು ಕಾಣುವಂಥ ಸಮಸ್ಯೆ. ಯಾಕಂದರೆ ವಯಸ್ಸಾಗಿರೋರು, ಮಕ್ಕಳು, ವೃದ್ಧರು ಯಾರೂ ಓಡಾಡೋದಕ್ಕೆ ಆಗೋದೇ ಇಲ್ಲ. ಈಗ ಮುಖ್ಯ ರಸ್ತೆಯಲ್ಲಿ ಅಲ್ಲಿ ನಾಲ್ಕು ನಾಲ್ಕು ಲೈನ್ ಪಾರ್ಕಿಂಗ್ ಮಾಡಿಬಿಟ್ಟು ಹೋಗಿರ್ತಾರೆ. ಚಿಕ್ಕಬಳ್ಳಾಪುರ ಇನ್ನೂ ಒಂದು ಪ್ರಮುಖವಾದ ರಸ್ತೆ ಯಾವುದು ಅಂದರೆ ಶಿಡ್ಲಘಟ್ಟ ರಸ್ತೆ, ಎಮ್ ಜಿ ರಸ್ತೆ ಅಂತ ಏನಂತೀವಿ, ಅದು ಶಿಡ್ಲಘಟ್ಟ ರಸ್ತೆ. ಇಲ್ಲೇನಾಗೋಗ್ಬಿಟ್ಟಿದೆ, ಟೂ ವೀಲರ್ ನೀವು ಬೆಳಿಗ್ಗೆ ಬಿ ಬಿ ರಸ್ತೆ, ಎಮ್ ಜಿ ರಸ್ತೆ, ಅದರಲ್ಲಿ ಪ್ರಮುಖವಾಗಿ ಶಿಡ್ಲಘಟ್ಟ ರಸ್ತೆ. ಯಾಕೆ ಶಿಡ್ಲಘಟ್ಟ ರಸ್ತೆ ಪದೇ ಪದೇ ಹೇಳ್ತಾ ಇದ್ದೀನಿ ಅಂದರೆ, ಒಂದು ಟೈಮ್ಗೆ ಎರಡು ಸಾವಿರ ಜನ ಮಕ್ಕಳು ಒಂದೇ ಸರಿ ಸ್ಕೂಲ್ ಬಿಡ್ತದೆ. ಅಲ್ಲಿ ಒಂದು ಏಳೆಂಟು ಶಿಕ್ಷಣ ಸಂಸ್ಥೆಗಳು ಆ ರಸ್ತೆಯಲ್ಲೇ ಇರೋದು, ಅತಿ ಹೆಚ್ಚಾಗಿರೋದು. ಅಲ್ಲಿ ಟೂ ವೀಲರ್ ಆಗಿರ್ಬೋದು, ಕಾರುಗಳಾಗಿರ್ಬೋದು, ತ್ರಿಬಲ್ ರೈಡಿಂಗ್ ಬರೋದು, ಈ ಯಾವುದನ್ನು ಗಮನಿಸೋದಿಲ್ಲ. ಆಮೇಲೆ ಜಿಲ್ಲೆಯಲ್ಲಿ ಪ್ರಮುಖ ಅಧಿಕಾರಿಗಳು, ಅತಿ ಉನ್ನತ ಸ್ಥಾನದಲ್ಲಿರೋ ಮಹಾ ಮೇಧಾವಿಗಳೆಲ್ಲ ಆ ರಸ್ತೆಯಲ್ಲೇ ಚಲಿಸ್ತಾರೆ. ಆದರೂ ಅವ್ರಿಗೆ ಕಣ್ಣಿದ್ದು ಕುರುಡರಾಗಿ ಹೋಗ್ತಾ ಇದ್ದಾರೆ. ಇವ್ರು ಏನು ಮಾಡ್ತಾ ಇದ್ದಾರೆ ಅನ್ನೋದು ಅವ್ರಿಗೆ ಅರ್ಥ ಆಗಬೇಕು. ಯಾರು ವಯೋವೃದ್ಧರಾಗಲಿ, ಮಕ್ಕಳು ಮರಿಯಾಗಲಿ ಹೋಗಲ್ಲ. ನೀವು ಒಂದ್ಸರಿ ಆ ಸ್ಕೂಲ್ ಬಿಟ್ಟಾಗ ನೋಡಿ, ಎರಡು ಸಾವಿರ ಜನ ಮಕ್ಕಳು ಅಟ್ ಎ ಟೈಮು ರಸ್ತೆಯಲ್ಲಿ ಓಡಾಡ್ತಾ ಇರ್ತಾರೆ. ಅದರಲ್ಲಿ ವಿ ಐ ಪಿಗಳು, ವಿ ವಿ ಐ ಪಿಗಳು, ಮಹಾನುಭಾವರು, ಗಣ್ಯ ವ್ಯಕ್ತಿಗಳೆಲ್ಲ ಆ ರಸ್ತೆಯಲ್ಲೇ ಚಲಿಸ್ತಾ ಇರ್ತಾರೆ. ಅವ್ರ ಕಣ್ಣಿರಲ್ಲ, ಯಾಕಂದರೆ ಅವ್ರ ಮಕ್ಕಳು ಮರಿಗೆ ಏನೂ ಆಗಲ್ಲಲ್ವ. ಅವ್ರು ಎ ಸಿ ಕಾರಲ್ಲಿ ಓಡಾಡ್ಕೊಂಡು ಆರಾಮ ಎ ಸಿ ಬಿಲ್ಡಿಂಗ್ಗಳಲ್ಲಿ ಇರ್ತಾರೆ. ಹಾಗಾಗಿ ಇದ್ರ ಮೇಲೆ ಶಿಸ್ತು ಕ್ರಮ ಕೈಗೊಳ್ಳಬೇಕು. ಕೈಗೊಳ್ಳಬೇಕು ಅಂದರೆ ಎನ್ಫೋರ್ಸ್ಮೆಂಟು ಅಲ್ಲಿ ಪ್ರೊವೈಡ್ ಮಾಡಬೇಕು. ಎನ್ಫೋರ್ಸ್ಮೆಂಟ್ ಇಲ್ಲ ಅಂತಂದ್ರೆ ಯಾರು ಮಾಡೋರು? ಬರೀ ಎಲ್ಲ ನಾಲ್ಕು ಜನ ಪೊಲೀಸವ್ರು ನಿಂತ್ಕೊತಾರೆ, ಯಾವುದೋ ಗಾಡಿ ಹಿಡ್ಕೊತಾರೆ, ಹೋಗ್ತಾರೆ. ಇದೆಲ್ಲದಕ್ಕೂ ಕಡಿವಾಣ ಹಾಕಬೇಕು ಅಂತಂದರೆ ಫಸ್ಟ್ ಎನ್ಫೋರ್ಸ್ಮೆಂಟು ಇಲ್ಲಿ ನೇಮಕ ಮಾಡಬೇಕು. ಅದುವರೆಗೂ ಈ ವ್ಯವಸ್ಥೆ ಸರಿ ಹೋಗಲ್ಲ ಅಂತ ನನ್ನ ಅನಿಸಿಕೆ.
ಇನ್ನು ಮತ್ತೂ ಕಿರಿದಾದ ಗಂಗಮ್ಮಗುಡಿ ರಸ್ತೆ ಮತ್ತು ಬಜಾರ್ ರಸ್ತೆಯ ಸ್ಥಿತಿಯಂತೂ ಹೇಳತೀರದಾಗಿದೆ. ಇರೋದೇ ಕಿರಿದಾದ ರಸ್ತೆ, ಅದರಲ್ಲಿ ಬೀದಿ ಬದಿ ವ್ಯಾಪಾರಿಗಳು ಆಕ್ರಮಿಸಿಕೊಂಡಿರುವ ರಸ್ತೆ, ಅದರ ಪಕ್ಕದಲ್ಲಿಯೇ ವಾಹನಗಳ ನಿಲುಗಡೆ. ಇದರಿಂದ ರಸ್ತೆ ಎಲ್ಲಿದೆ ಅಂತ ಹುಡುಕಬೇಕಾದ ಸ್ಥಿತಿ ಎದುರಾಗಿದ್ದು, ಈ ರಸ್ತೆಗಳಲ್ಲಿ ಸಂಚರಿಸುವ ವಾಹನ ಸವಾರರು ಜಿಲ್ಲಾಡಳಿತ ಮತ್ತು ಸಂಚಾರಿ ಪೊಲೀಸರಿಗೆ ಶಾಪ ಹಾಕುತ್ತಲೇ ಸಂಚರಿಸುವುದು ಸಾಮಾನ್ಯವಾಗಿದೆ. ಚಿಕ್ಕಬಳ್ಳಾಪುರದ ಪ್ರಮುಖ ರಸ್ತೆಗಳಲ್ಲಿ ಅಡ್ಡಾದಿಡ್ಡಿ ವಾಹನ ನಿಲುಗಡೆ ಮಾಡುವವರ ವಿರುದ್ಧ ಕಾನೂನು ಕ್ರಮ ಜರುಗಿಸುವ ಜೊತೆಗೆ ರಸ್ತೆಯಲ್ಲಿಯೇ ವಾಹನ ನಿಲ್ಲಿಸಿ ಫಾಸ್ಟ್ ಫುಡ್ ವ್ಯಾಪಾರ ಮಾಡುವ ವಾಹನಗಳ ವಿರುದ್ಧವೂ ಕ್ರಮ ಜರುಗಿಸಬೇಕಾಗಿದೆ. News bureau, C T V news, Chikkaballapur.